ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ಪಟ್ಟಣದಲ್ಲಿ ಜನವರಿ ಹದಿಮೂರರಂದು ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಸಹಕಾರಿ ಕಾಯ್ದೆ ನಿಯಮ ಬಾಹಿರ ಅವಿರೋಧವಾಗಿ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಸೋಮಶೇಖರ್ ಮಾಡಗಿರಿ ಇವರು ಸಹಕರಿಸಿದ್ದಾರೆ ಎಂದು ಆರೋಪಿಸಿದರು. ಕೃಷಿ ಪತ್ತಿನ ಸಹಕಾರಿ ಸಂಘವು ರೈತರ ಏಳಿಗೆಗಾಗಿ ಸುಮಾರು ಐವತ್ತು ವರ್ಷಗಳ ಹಿಂದೆ ಸ್ಥಾಪನೆಯಾಗಿದೆ. ಈ ಸಂಘದಲ್ಲಿ ರೈತರು ಬೆಳೆ ಸಾಲ ತೆಗೆದುಕೊಂಡು ಪ್ರತಿ ವರ್ಷ ಮರಳಿ ಸಂಘಕ್ಕೆ ಸಾಲ ಕಟ್ಟುತ್ತಾರೆ. ಕಟ್ಟಿದ ಮೇಲೆ ಸಾಲಗಾರರ ಕ್ಷೇತ್ರಕ್ಕೆ ನಿರ್ದೇಶಕರ ಚುನಾವಣೆಗೆ ಅರ್ಹ ಮತದಾರರಾಗಿರುತ್ತಾರೆ. ಆದರೆ ಈ ಸಂಘದಲ್ಲಿ ವ್ಯಾಪಾರ ಸಾಲದ ಅಡಿಯಲ್ಲಿ ಸಾಲ ಪಡೆದುಕೊಂಡವರು ಸಾಮಾನ್ಯ ಮತದಾರರಾಗುತ್ತಾರೆ. ಹಾಗೂ ಈ ಸಂಘದ ಉಪನಿಯಮದಲ್ಲಾಗಲಿ ಸಹಕಾರಿ ಕಾಯ್ದೆಯಲ್ಲಾಗಲಿ ಸಾಲಗಾರರ ಕ್ಷೇತ್ರಕ್ಕೆ ಸಾಲ ಪಡೆದುಕೊಂಡವರು ಮತದಾರರಾಗುವುದಿಲ್ಲ ಎಂದರು. ವ್ಯಾಪಾರ ಉದ್ದೇಶಕ್ಕೆ ಸಾಲ ತೆಗೆದುಕೊಂಡ ಎಲ್ಲಾ ಸದಸ್ಯರಿಗೆ ಸಾಲಗಾರ ಕ್ಷೇತ್ರದ ಮತದಾರರನ್ನಾಗಿ ಬದಲಾವಣೆ ಮಾಡಿರುತ್ತಾನೆ. ಇದರಿಂದ ಮೂಲ ರೈತ ಸಹಕಾರಿ ಸಂಘದ ಉದ್ದೇಶಕ್ಕೆ ದ್ರೋಹ ಬಗೆದಂತಾಗಿದೆ. ಮುಂದೆ ಇದು ಸಂಪೂರ್ಣ ವ್ಯಾಪಾರ ಸಂಘವನ್ನಾಗಿ ಬದಲಾವಣೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಈ ಸಂಘದಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರ ಸಾಲಿನವರೆಗೆ ಆಡಳಿತ ಮಂಡಳಿ ಚುನಾವಣೆಗೆ ಸಾಲಗಾರರ ಅಂತಿಮ ಮತದಾರರ ಪಟ್ಟಿ ಭಾಗ ಒಂದು ತಯಾರಿ ಮಾಡಲು ಜಿಲ್ಲಾ ಉಪನಿಬಂಧಕರ ಕಚೇರಿಯಿಂದ ಮತದಾರರ ಪಟ್ಟಿ ಪರಿಶೀಲನಾ ಅಧಿಕಾರಿಯಾಗಿ ಮಂಜೂರ್ ಅಹಮದ್ ಎಂಬ ಅಧಿಕಾರಿಯನ್ನು ನೇಮಕ ಮಾಡಿದ್ದಾರೆ. ಇವರಿಗೆ ಸಂಘದ ಕಾರ್ಯದರ್ಶಿ ಸೋಮಶೇಖರ್ ಮಾಡಗಿರಿ ಅರ್ಹರಲ್ಲದ ಮತದಾರರ ಯಾದಿಯನ್ನು ತಯಾರು ಮಾಡಿ ಒಪ್ಪಿಗೆ ಪಡೆದು ಚುನಾವಣೆಯಲ್ಲಿ ಮೋಸ ಮಾಡಿದ್ದಾರೆ. ಈತನಿಗೆ ಹಿಂದಿನ ಹಾಗೂ ಹಾಲಿ ನಿರ್ದೇಶಕ ಸಿದ್ದರಾಮರೆಡ್ಡಿ ತಮತಗಿ ಇವರ ಬೆಂಬಲವಿದೆ ಎಂದು ಆರೋಪಿಸಿದ ಅವರು, ನಿಯಮ ಬಾಹಿರವಾಗಿ ಆಯ್ಕೆಯಾದ ನಿರ್ದೇಶಕರನ್ನು ವಜಾಗೊಳಿಸಿ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಶೇಖರ್ ಮಾಡಗಿರಿ ಇವರನ್ನು ಅಮಾನತ್ ಮಾಡಬೇಕು ಎಂದು ಒತ್ತಾಯಿಸಿದರು.
ಇದಕ್ಕೆ ಒಂದು ಸಿದ್ದರಾಮರೆಡ್ಡಿ ಕಮ್ತಿಗೆ ಅಂತ ಎಂಬ ನಿರ್ದೇಶಕ ಅಲ್ಲಿ ಕಾರ್ಯದರ್ಶಿನ ಅವರಿಗೆ ಒಂದು ಒತ್ತಡ ಮಾಡಿ ಅವರು ಅರ್ಹರಲ್ಲದ ಮತದಾರನ ಅವ್ರನ್ನ ಸೇರಿಸಿ ಅದು ಅರ್ಹ ಅರ್ಹರ ಇರ್ತಕ್ಕಂಥ ಮತದಾರ ಸಾಲಗಾರ ಕ್ಷೇತ್ರ ಇರಬೇಕಾದ್ರೆ ಐದು ವರ್ಷದಲ್ಲಿ ಕಡ್ಡಾಯವಾಗಿ ಮೂರು ವರ್ಷ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿರ್ಬೇಕು. ಆದರೆ ಅಲ್ಲಿ ಒಂದು ಸಭೆಗೆ ಬರಲಾರ್ದಂಗ ಅಂಥವ್ರನ್ನ ಏನಪ್ಪ ಅಂದ್ರೆ ಸೇರಿಸಿ ಒಂದು ಐದು ಜನರನ್ನ ನಿರ್ದೇಶಕನ ನಿರ್ದೇಶನ ಆಯ್ಕೆ ಮಾಡಿರ್ತಕ್ಕಂಥ ಸಹಕರಿಸಿರ್ತಕ್ಕಂಥ ಸೆಕ್ರೆಟರಿ ಸೋಮಶೇಖರ್ ಮಾಡಿಗೇರಿ ಮತ್ತು ಸಿದ್ದರಾಮರೆಡ್ಡಿ ಗ್ಯಾಂಗ್ ಕಮಿಟಿಗೆ. ಇದು ನಾನು ಇಪ್ಪತ್ತೈದು ವರ್ಷದಿಂದ ಆ ಸಹಕಾರ ಸಂಘದಲ್ಲಿ ಕೃಷಿ ಪತ್ತಿನ ಸಹಕಾರದ ಸದಸ್ಯನಿದ್ದು ಮಾಜಿ ಅಧ್ಯಕ್ಷನಾಗಿದ್ದೇನೆ. ಜೊತೆಗೆ ಅದು ರೈತರ ರೈತರ ಸಾಲ ತೆಗೆದುಕೊಂಡು ಕಟ್ಟಿದ ನಂತರ ಅವನಿಗೆ ರೈತರಿಗೆ ಅವನಿಗೆ ಅರ್ಹನಾಗಿರ್ತಾನೆ, ಸದಸ್ಯನಾಗಿರ್ತಕ್ಕಂಥ ಸಾಲಗಾರ ಕ್ಷೇತ್ರದಲ್ಲಿ. ಆದರೆ ಬಿ ಡಿ ಪಿ ಯೋಜನೆಯಲ್ಲಿ ತೆಗೆದುಕೊಂಡು ವ್ಯಾಪಾರಿ ಯೋಜನೆ ಕೊಟ್ಟು ಎಲ್ಲ ರೈತ ನಿಜವಾದ ರೈತರನ್ನ ಸದಸ್ಯರನ್ನ ತೆಗೆದು ವ್ಯಾಪಾರಿ ಮಾಡ್ತಕ್ಕಂಥ ಅಂತ ಅವರಿಗೆ ಸಾಲ ನಾನ್ ಭರವಸೆ ಬರ್ತಕ್ಕಂಥ ಸದಸ್ಯರನ್ನ ಈ ಸಾಲಗಾರ ಕ್ಷೇತ್ರಿಸಿ ಈ ಸೊಸೈಟಿ ಏನಪ್ಪ ಅಂದ್ರೆ ಕೋಟ್ಯಾಂಗಟ್ಟಲೆ ದುಡ್ಡು ಬರ್ತಕ್ಕಂಥದ್ದು ನಿಜವಾಗ್ಲೂ ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಸರ್ಕಾರದ ಒಂದು ನೀತಿ ಇರ್ತದೆ. ಆದ್ರೆ ಚಿಕ್ಕ ಪುಟ್ಟ ರೈತರಿಗೆ ಒಂದು ಇಪ್ಪತ್ತೈದು ಸಾವಿರ ಒಂದು ಮೂವತ್ತು ಸಾವಿರ ಸಾಲ ಕೊಟ್ಟು ಈ ಸಿದ್ದರಾಮರೆಡ್ಡಿ ಕಮಿಟಿ ಗ್ಯಾಂಗ್ ಒಬ್ಬೊಬ್ಬರು ತನ್ನಗೆ ಒಬ್ಬೊಬ್ಬನಿಗೆ ತನ್ನ ಬಂಧು ಬಳಗನ ಒಂದೊಂದು ಎರಡೆರಡು ಲಕ್ಷ ಮೂರ್ ಮೂರು ಲಕ್ಷ ಸಾಲ ತೆಗೆದುಕೊಂಡು ಈ ಸೊಸೈಟಿಗೆ ಏನಪ್ಪ ಅಂದ್ರೆ ಒಂದು ಅಲ್ಲಿಗೆ ಯಾರಾದ್ರೂ ಬರ್ಲಾರ್ದಂಗ ನೋಡ್ಕೊಂತಾನ. ಅಂದ್ರೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರು ದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಚೇರಿಗೆ ಬಂದು ಸಾಯಂಕಾಲ ಐದು ಗಂಟೆಗೆ ಮನೆಗೆ ಹೋಗ್ತಾನೆ. ಅಲ್ಲಿ ಯಾರು ಬರ್ತಾರ ಯಾರೆಲ್ಲ ಬೇರೆ ರೈತರಿಗೆ ಹಾಕೊಡ್ಬೇಕಂತ ಅವನಿಗೆ ಸೆಕ್ರೆಟರಿಗೆ ಮಾರ್ಗದರ್ಶನ ಮಾಡ್ತಾನೆ. ಅದಕ್ಕಾಗಿ ನಾವೆಲ್ಲ ಒಂದು ಇವ್ರು ಇಪ್ಪತ್ತೈದು ವರ್ಷ ಮೇಲೂರು ಸೆಕ್ರೆಟರಿ ಕಲ್ಮಲ್ ಸೆಕ್ರೆಟರಿ ಕೆಲಸ ಮಾಡಿರ್ತಕ್ಕಂಥವ್ರು. ಇವರು ಶಿವಪ್ಪ ಬಲಿದ ಅಂತ ಇವರು ನಮ್ಮ ಸಂಘದ ಸದಸ್ಯರು, ದೇವಪ್ಪ ಅಂತ ನಗರಗೊಂಡ ಕರಿಗುಡ್ಡ ಸರ್. ಇವರಿಗೆ ಅಂದ್ರೆ ಚುನಾವಣೆಯಲ್ಲಿ ಯಾವುದೇ ರೀತಿ ನಿಯಮ ನೀತಿನ ಪಾಲನೆ ಮಾಡೋದಿಲ್ಲ ಅಲ್ಲಿ. ಯಾಕಂದ್ರೆ ಆ ಸೊಸೈಟಿಲಿ ಹದಿನೈದು ದಿನ ಮುಂಚಿತವಾಗಿ ನೋಟಿಸ್ ಕೊಡ್ಬೇಕಂತ ಒಂದು ಕಾನೂನಿನಲ್ಲಿ ಒಂದು ಸಹಕಾರಿ ಕಾಯ್ದೆಯಲ್ಲಿ ನಿಯಮ ಇದೆ.
ಆಮೇಲೆ ಇನ್ನೂ ಒಂದು, ಈಗ ಯಾರೋ ಕೇಳಿದ್ರು, ಒಬ್ರು ಗೆಳೆಯರು ಕೇಳಿದ್ರು, ಸಿದ್ದರಾಮಯ್ಯ ಅವರು ನೀವು ಯಾಕೆ ಪ್ರಶ್ನೆ ಮಾಡ್ತೀರಂತ. ಅವ್ರು ಇಪ್ಪತ್ನಾಲ್ಕು ಗಂಟೆ ಸೊಸೈಟಿನೇ ಕಾಯ್ತಾರೆ. ಸ್ಪಷ್ಟವಾಗಿ ಹೇಳ್ತೀವಿ ನಾವು. ಅದು ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಏನಾಯ್ತು ಅನ್ನೋದು ಕೂಡ ಅವರೇ ಹೇಳೋರು. ಯಾಕೆ ಲೋಕಲ್ ಇರ್ತಾರ, ಅವ್ರು ಲೋಕಲ್ ಇರ್ತಾರ, ಅಲ್ಲಿ ಇರ್ತಾರೆ, ಇರ್ತಾರೆ ಇರ್ತಾರ ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಆರೋಪ ಅವ್ರ ಕೈಲಿಂದ ಬಹಳಷ್ಟು ಮಿಸ್ಗೈಡ್ ಆಗ್ತಾ ಇದೆ. ಏನ್ ಮಿಸ್ಗೈಡ್ ಅಂದ್ರೆ, ಯಾರಿಗೆ ತಮಗೆ ಬೇಕಿರ್ತಾರ, ಯಾರು ಬಂದು ಹೇಳ್ತಾರ, ಅವ್ರಿಗೆ ಹೆಚ್ಚು ಹೆಚ್ಚುವರಿ ಒಂದಿಷ್ಟು ಸಾಲ ಕೊಡ್ಸಂತ. ಇಂಥವೆಲ್ಲ ಕೆಲವೊಂದು ಏನಪ್ಪ ಅಂತಂದ್ರೆ ದೇವದುರ್ಗ ತಾಲೂಕು ಸಹಕಾರ ಸಂಘ ಸೊಸೈಟಿಯಲ್ಲಿ ಬಹಳಷ್ಟು ನಡ್ಕಂತ ಬಂದಿದೆ. ಆದ್ರೆ ಇವತ್ತಿಗೆ ನಾವು ಯಾಕೆ ಈ ಈ ಒಂದು ವಿಷಯನ ಇಲ್ಲಿ ಜಿಲ್ಲಾ ಮಟ್ಟಕ್ಕೆ ತಂದು ನಾವು ಒಂದು ಪ್ರೆಸ್ ಮೀಟ್ ಪತ್ರಿಕೆ ಭವನಕ್ಕೆ ಬಂದು ನಾವು ಹೇಳ್ಬೇಕಂತಂದ್ರ ಅಷ್ಟೇ ನೋಟಿಸ್ ನೋಟಿಸ್ ಕೂಡ ನನಗೆ ಏನಪ್ಪ ಅಂದ್ರೆ ಇವತ್ತಿಗೆ ಮುಟ್ಟಿಲ್ಲ. ಎಲೆಕ್ಷನ್ ಆಯ್ತು ಮೊನ್ನೆ, ಆ ನೋ ನೋಟಿಸ್ ಕೂಡ ನನಗೆ ಮುಟ್ಟಿಲ್ಲ.
ಸುಮ್ಮನೆ ಯಾರಿಗೆ ಹೇಳೋದು ಕೊಡ್ಸು ಕಳ್ ಪೋಸ್ಟ್ಗೆ ಹಾಕಿವಪ್ಪ ಅಂತ ಕೇಳಿದ್ರು. ನನಗೆ ನೋಟಿಸ್ ಬಂದಿಲ್ಲ. ನಾನು ಕೂಡ ನಾಮಿನೇಷನ್ ಮಾಡಿದ್ದೆ. ನನ್ನ ಒಂದು ನನ್ನ ಒಂದು ಕೆಲವೊಂದು ಅಡೆತಡೆಯಿಂದ ಏನಪ್ಪ ಅಂದ್ರೆ.
ಈ ಸಂದರ್ಭದಲ್ಲಿ ಶಿವಪ್ಪ ಬಲ್ಲಿದ್, ದೇವಪ್ಪ ಸೇರಿದಂತೆ ಇತರರಿದ್ದರು.